ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ್ ಸಿಕೆ. ಪ್ರಸ್ತುತ ನಾವು ಹಾಸನ ಜಿಲ್ಲೆ ಹಾಸನ ತಾಲೂಕು ಕೊಕ್ಕನಘಟ್ಟದಲ್ಲಿದ್ದೀವಿ, ಹನುಮಂತಪುರದ ಹತ್ರ. ಸೊ ಲಾಸ್ಟ್ ಟೈಮ್ ಇವ್ರದ್ದು ವೀಡಿಯೋ ಹಾಕಿದ್ದೀನಿ. ಸೊ ಫ್ಲ್ಯಾಟ್ ಬಂದ್ಬಿಟ್ಟು ಅಲ್ಲೈತೆ. ಸೊ ಇವರಿಗೆ ಫಸ್ಟು ನಮ್ಮದು ಈಗ, ಸೊ ನಾನು ಒಂದು ವರ್ಷದಿಂದ ನಮ್ಮ ಕಂಪ್ನಿಯಲ್ಲಿ ಕೇಳ್ತಾ ಇದ್ದೆ ಕಂಪ್ಲೀಟ್. ಸೊ ಸಂಪೂರ್ಣ ಬೆಳೆಗಳಿಗೆ ಸಂಪೂರ್ಣ ಆಹಾರ. ಸೊ ginger Kittu MS 81 ಅಂತ ನೇಮ್ ಇಟ್ಟಿದ್ದಾರೆ. ಸೊ ಕಂಪ್ಲೀಟು ಜಿಂಜರ್ ಕಿಟ್ಟು ಪೂರ್ತಿ ಒಂದು ಎಕರೆಗೆ ಬೇಕಾಗುವಷ್ಟು ಅಷ್ಟೂ ಸಹ ಅದು ಕೇವಲ 15,899 ರೂಪಾಯಿಗೆ ಸೊ ಕಂಪನಿಯಿಂದ ಪ್ಯಾಕೇಜ್ನ ರಿಲೀಸ್ ಮಾಡಿರೋಂಥದ್ದು. ಸೊ ಕಂಪ್ಲೀಟಾಗಿ ಶುಂಠಿ ಬೆಳೆಗೆ ಏನೇನು ಬೇಕೋ ಅಷ್ಟು ಪೋಷಕಾಂಶಗಳನ್ನು ಇದು ಗ್ರೋತ್ ಪ್ರಮೋಟರ್ಗಳಿಗೇನ ಎಲ್ಲವನ್ನೂ ಹೊಂದಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ಇದು ಕೊಡೋದ್ರಿಂದ ನಿಮಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಇರುತ್ತೆ. ಸೊ ಬೆಳೆಯಲ್ಲಿ ರೋಗಗಳು ಕಡಿಮೆ ಇರುತ್ತೆ. ಸೊ ಪ್ಯಾಕಿಂಗಲ್ಲಿ ಬಂದ್ಬಿಟ್ಟು 15 ಲೀಟ್ರ್ ಇರುತ್ತೆ ಒಟ್ಟು, ಬೇರೆ ಬೇರೆ ವೆರೈಟಿಗಳಿರುತ್ತೆ. ಸೊ ಅವ್ರ ಶುಂಠಿ ಫ್ಲ್ಯಾಟ್ ಹೋಗಿ ನೋಡೋಣ ಅಲ್ಲಿ.